ಇಲ್ಲ, ಇನ್ಮೇಲಿಂದ ನಾನು ಯಾರಿಗೂ ಎದ್ರಲ್ಲ ಬಿಡು. ಅಯ್ಯೋ ಶಿವಾನಿ, ಇನ್ಮೇಲಿಂದ ನಾನು ಯಾರಿಗೂ ಎದ್ರಲ್ಲ. ಅಪ್ಪ, ನನಗೆ ಸಿಕ್ಬಿಡ್ತಲ್ಲ, ನನಗೆ ಅದೇ ಖುಷಿ. ಅಪ್ಪ, ನಮ್ಮ ಅದೃಷ್ಟನೇ ಬದಲಾಗ್ಬಿಡ್ತು. ಹಾಂ ಅಪ್ಪ, ನಿಮಗೂ ತುಂಬ ಖುಷಿ ಆಗತ್ತೆ ಅಲ್ವಾ ಶಿವಾನಿ? ಹ್ಞೂ, ತುಂಬ ಖುಷಿ ಆಗತ್ತೆ. ಅಯ್ಯೋ, ನಮ್ಮಮ್ಮ ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಐತೆ? ಅಮ್ಮ, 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 ಅಮ್ಮ! ಶಿವಾನಿ, ಈ ಶಿವಾನಿ, ಎಲ್ಲ ಇದ್ ನಾನು? ಯಾಕಮ್ಮ, ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯ? ಈ ಸೋಫಾ ಮೇಲೆ ಮಲ್ಕೊಂಡಿದ್ದೆ, ಮಲ್ಕೊಂಡಿದ್ದು ಮಲ್ಕೊಂಡಿದ್ದು ಏನೇನೋ ಮಾತಾಡ್ತಾ ಇದೀಯ. ಯಾಕಮ್ಮ, ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ಒಬ್ಬೊಬ್ಳೇನೆ? ಹಾಂ, ಏನು ಶಿವಾನಿ, ಇನ್ನು ನಮ್ಮ ಅದೃಷ್ಟನೇ ಚೇಂಜ್ ಆಯಿತು, ಹಂಗಾಯ್ತು ಹಿಂಗಾಯ್ತು, ನಾವು ಇನ್ಯಾರಿಗೂ ಎದ್ರಲ್ಲ ಅಂತ ಹೇಳಿ ಏನೋ ಮಾತಾಡ್ತಿದ್ದಲ್ಲ, ಯಾಕಮ್ಮ? ಯಾವುದಾದ್ರೂ ಕೆಟ್ಟ ಕನ್ಸು ಬಿತ್ತಾ? ಅಯ್ಯೋ, ಇದು ಕನ್ಸ? ಅಯ್ಯೋ ದೇವಾ, ಅಯ್ಯೋ ಶಿವಾನಿ, ನನಗೆ ಎಂತ ಕನ್ಸು ಗೊತ್ತಾ? ಅಯ್ಯೋ ದೇವ್ರೆ, ಆಗಲೂ ಕನ್ಸು ಕಾಣ್ತಾ ಇದ್ದೀನಿ ನಾನು. ಅಯ್ಯಪ್ಪ ದೇವ್ರೆ. ಅದೇನೋ ನಿಜ ಆಗ್ಬಿಟ್ರೆ ಅಷ್ಟೇ, ಇವತ್ತು ನಾವು ಆಡ್ಕೊಂಬರ್ ಜನದ ಎದುರಿಗೆ ಹೆಂಗಿರ್ಬೋದು ಗೊತ್ತಾ? ಅಯ್ಯೋ ದೇವ್ರೆ. ಏನಮ್ಮ, ಏನು ಕನ್ಸು ಬಿತ್ತು? ಏ, ಆ ಕನ್ಸು ನೆನೆಸ್ಕೊಬಿಟ್ರೆ ನನಗೆ ಬೇಜಾರಾಗುತ್ತೆ ಬಿಡು. ಇನ್ನೇನು ಹೇಳೋಣ ಬಿಡು ಶಿವಾನಿ. ಥೂ, ನನಗಂತೂ ನಿಜವಾಗ್ಲೂ ಅಷ್ಟು ಬೇಜಾರಾಗುತ್ತೆ ಅದು ನೆನೆಸ್ಕೊಬಿಟ್ರೆ. ಹಂಗಾಗ್ಬಿಟ್ರೆ ಮಾತ್ರ ಎಲ್ಲರನ್ನೂ ನಾವು ಚೆನ್ನಾಗಿ ಎದುರಿಸ್ಕೊಂಡು ಎಲ್ಲರ ಎದುರಿಗೂ ನಾವು ಹೆಂಗಿರ್ಬೋದು ಗೊತ್ತಾ? ಇಲ್ಲಿ ನೋಡು, ಚೆನ್ನಾಗಿ ಎದುರಿಸ್ಬೋದು ಎಲ್ಲಾರ್ನೂ. ಎಂಥ ಕನ್ಸಮ್ಮ? ಏನಾಯ್ತಮ್ಮ? ಅದನ್ನಾದ್ರೂ ಹೇಳಮ್ಮ. ನನ್ನ ಕನಸಲ್ಲಿ ತಿರ್ಗಾ ನಿಧಿ ಸಿಕ್ಕೈತೆ ಅನ್ನೋ ಥರ ಕನ್ಸು ಬಿದ್ದಿತ್ತು. ತಿರ್ಗಾ ಹೋದೆ ಹಳೆ ಮನೆ ಹತ್ರ, ಅಲ್ಲಿ ಮತ್ತೆ ನನಗೆ ನಿಧಿ ಸಿಕ್ತು. ಇಲ್ಲಿ ನನಗೆ ದಿನ ರಾತ್ರಿ ಟೈಮ್ ಬಂದು ಹೇಳೋದು. ಹೋದೆ, ತಿರ್ಗಾ ಎಷ್ಟು ನನಗೆ ಸಿಕ್ಕಿತ್ತು ಅಷ್ಟೇ ಸಿಕ್ಬಿಡ್ತು ನಿಧಿ ಅನ್ನೋ ಥರ ನನಗೆ ಕನ್ಸು ಬಿದ್ದಿತ್ತು. ಆ ಕನಸಾದಂಗೆ ನಾ ಕನಸು ನನ್ಸಾಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆ ಕನಸಲ್ಲಿ ನಡೆದಂಗೆ ಎಲ್ಲ ನಡೆದೋಗ್ಬಿಟ್ರೆ ಹೆಂಗಿರ್ಬೋದು? ಇವಾಗ ಎಲ್ಲರೂ ನನಗೆ ಎಲ್ಲ ಕಳ್ಕೊಬಿಟ್ಲು, ರೀತನ ಹತ್ರ ಏನೂ ಇಲ್ಲ, ಎಲ್ಲ ಹೋಯ್ತು ಹೋಯ್ತು ಅಂತೇಳಿ ಜನ ಆಡ್ಕೊಂಬರಿದ್ರಿಗೆ ಇವತ್ತು ತಲೆ ಎತ್ಕೊಂಡು ಓಡಾಡ್ಬೋದಾಗಿತ್ತು ಹಂಗೇನಾದರೂ ಆಗಿದ್ರೆ. ನಿಜ ಆಗಿದ್ರೆ ನಾನು ಕನ್ಸು ಕಂಡಿರೋದು ಹೆಂಗೆ ಬೇಕೋ ಹಂಗಿರ್ಬೋದಾಗಿತ್ತು. ಅಯ್ಯೋ ದೇವ್ರೇ, ನಾನು ನೋಡಿ ಮನೆ ಕೇಳಿದ್ನಿ, ಹಂಗೆ ನೆನೆಸ್ಕೊಂಡು ಹಿಂಗಾದ್ರೆ ಹೆಂಗಿರುತ್ತೆ, ಹಿಂಗಾದ್ರೆ ಹೆಂಗಿರುತ್ತೆ ಅಂತ ಹೇಳಿ ಎಲ್ಲ ಯೋಚನೆ ಮಾಡ್ತಾ ಇದ್ದೆ. ಎಲ್ಲ ಯೋಚನೆ ಮಾಡ್ಕೊಂಡು ಕನ್ಸು ಕಾಣ್ತಾ ಇದ್ದೀನಿ.
ಮಾರನ ಅಂದರೂ ಆಗ್ತಾ ಇಲ್ಲ, ಏನಿಲ್ಲ. ಹೋಟ್ಲು ಏನು ಮಾಡಬೇಕು ಅಂತ ಹೇಳಿ ಚಿಂತೆ ಆಗ್ಬಿಟ್ಟೈತೆ ಹೋಗತ್ಲಾಗಿ.
ಇನ್ನೆಲ್ಲಿ ಮಾರಕ್ಕಾಗುತ್ತಪ್ಪ? ಕೋರ್ಟ್ಗೆ ಹಾಕ್ಯವ್ರೆ ಅಂತ ಹೇಳಿ ಹೇಳಿದ ಮೇಲೆ ಇನ್ನೆಲ್ಲಿ ಮಾರಕ್ಕಾಗುತ್ತೆ ಹೇಳು? ಮಾರಕ್ಕಾಗಲ್ಲ. ಬಾಕ್ಲು ಹಾಕೋದು ಬೇಡ, ಮಾರೋದು ಬೇಡ, ಏನು ಬೇಡ, ಮಾಡ ನಡಿ. ಎಷ್ಟಾಗುತ್ತೋ ಅಷ್ಟು ವಸ್ತುನ ಎದುರಿಗೆ ಮಾಡಿ ತೋರಿಸ್ಬೇಕು. ಇಲ್ಲಾಂದ್ರೆ ಈಗಳಪ್ಪ ನಾನು ಹೇಳ್ದೆ ಅಡ್ಕೆ ಇವಳು ಬಾಕ್ಲು ಹಾಕ್ಬಿಟ್ಲು ಅಂತೇಳಿ ಆಡ್ಕೊಬಿಡ್ತಾನೆ ಅವನು. ಬಾಕ್ಲು ಹಾಕ್ಬಾರ್ದು, ನಡಿ ಹೋಗೋಣ, ಇವತ್ತು ತಗ್ಗೇನ ವ್ಯಾಪಾರ ಮಾಡೋಣ, ಎಷ್ಟಾಗುತ್ತೋ ಆಗಲಿ ನೋಡೇ ಬಿಡೋಣ.
ಅಮ್ಮ, ನೀನು ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ಹಿಂಗೆಲ್ಲ ಕನ್ಸ್ ಕಾಣೋದು, ಹಿಂಗೆ ಮಾತಾಡೋದು ಅದೆಲ್ಲ ಮಾಡಬೇಡ. ನನಗೆ ಎಷ್ಟು ಭಯ ಆದಂಗಾಯ್ತು ಗೊತ್ತಾ? ಶಿವಾನಿ, ನಾನು ನಿನ್ನ ಮೇಲೆ ಯಾರಿಗೂ ಎದ್ರಲ್ಲ ಶಿವಾನಿ, ಹೆದ್ರಕಮಲ ಹೆದ್ರಕಮಲ ಹಂಗೆ ಹಿಂಗೆ ಅಂತೇಳಿ ನೀನು ಮಾತಾಡ್ತಾ ಇದ್ದದ್ದು ನೋಡಿದ್ರೆ ನನಗೊಂಥರ ಭಯವಾದಂಗಾಯ್ತು.
ಏನಮ್ಮ, ಏನು ಮಾತಾಡ್ತಿದ್ಲು?
ಏ ಏನಿಲ್ಲ, ನನಗೆ ನಿಧಿ ಮತ್ತೊಂದು ಸತಿ ಸಿಕ್ಕೈತೆ. ಮುಂಚೆ ಎಷ್ಟು ಸಿಕ್ಕಿತ್ತ ಅಷ್ಟೇ ಸಿಕ್ಕಿತ್ತು. ತಾಂಬಂದಿದ್ದೆ ಇಲ್ಲಿ ಮನೆ ತಕ್ಕೆ, ಅಲ್ಲಿ ಹಳೆ ಮಂತಕ್ಕೆ ಹೋಗಿದ್ದೆ, ಸಿಕ್ತು. ಅದಕ್ಕೆ ಅದೇನೇ ಯಾರಿಗೂ ವಾಸವಿಲ್ಲ, ನಿನಗೆ ವಾಸವಿರೋದು ಅಂತೇಳಿ ಹೇಳಿದರು. ಇರ ಬರೋದೆಲ್ಲನ ಇವಾಗ ನನಗೆ ಸಿಗೋದು ಏನಿದ್ರು. ನನ್ನ ಮಾತ್ರ ನಾ ಈ ಅಮ್ಮ ಕೈ ಬಿಡೋದಿಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಅದು ಹಂಗೆ ಆಯಿತು ಅನ್ನೋ ಥರ ಏನೋ ನಾವು ಭಾಳ ಖುಷಿ ಪಟ್ನ ಬಿಟ್ನಂತೆ. ಇವಾಗ ಬೇರೆ ಎಲ್ಲ ಕಳ್ಕೊಂಡಿದ್ದೀವಿ ಅಂತ ದುಡ್ಡು ಸಿಕ್ಬಿಟ್ರೆ ಅವಾಗ ನನಗೆ ಹಾಂ ನಮ್ಗೆ ಎಷ್ಟು ಇವಾಗ ಸಮಾಧಾನ ಆದಂಗೆ ಆಗುತ್ತೆ. ಇವಾಗೆಲ್ಲ ನಾಡ್ಕೆಂತಿರ್ತಾರೆ, ಅಯ್ಯೋ ರೀತ ಹೆಂಗಿದ್ದವಳು ಹೆಂಗಾದ್ಲು, ಹೆಂಗಿದ್ದವಳು ಹೆಂಗಾದ್ಲು ಅಂತಾರೆ. ನನಗೆ ಇವಾಗ ಹೋಗಿರೋದಕ್ಕೆ ಬೇಜಾರಾಗ್ತಾ ಇಲ್ಲ, ನನಗೆ ಆಸ್ತಿ ನನ್ನ ನಿಧಿ ಹೋಗಿರೋದಕ್ಕೆ ಬೇಜಾರಾಗ್ತಾ ಇಲ್ಲ. ಈ ಜನಗಳು ಹೆಂಗಿದ್ದವಳು ಹೆಂಗಾದ್ಲು, ಹೆಂಗಿದ್ದವಳು ಹೆಂಗಾದ್ರು ಅಂತ ಇದಾರಲ್ಲ, ಅದಕ್ಕೆ ಅರ್ಧ ನನಗೆ ಒಂಥರ ಬೇಜಾರಾಗ್ತೈತೆ ಅಷ್ಟೇನೆ. ನನಗಿದು ಜನಗಳ ಬಗ್ಗೆನೇ ಅಷ್ಟು ನನಗೆ ಟೆನ್ಷನ್ ಆಗಿರೋದಷ್ಟೇ. ನನ್ನ ಜನಗಳ ಬಗ್ಗೆನೇ ತಲೆ ಕೆಡಿಸ್ಕೊಂಡಿರೋದು. ಏ ಬಿಡ ಮತ್ತ, ಜನಗಳ ಬಗ್ಗೆ ಎಲ್ಲ ನಾನು ನಿನ್ನ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಆಗಿದ್ದಾಗಲೇ ಹೋಗಿದ್ದೋಗ್ಲಿ, ಏನಾನ ಆಗ್ಲಿಡು ಜನಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡ ಬಿಡು. ಅಂಥದ್ದೆಲ್ಲ ಯೋಚನೆ ಮಾಡ್ಕೊಂಡು ಸುಮ್ಮನೆ ಇಲ್ಲದೆಲ್ಲ ಆಮೇಲೆ ಸಮಸ್ಯೆಗಳು ಮಾಡ್ಕೊಂಡು ಏನು ಯೋಚನೆ ಮಾಡಬೇಡ, ಸುಮ್ಕಿರಮ್ಮ.
ಅದೇ ಮತ್ತೆ. ಹಂಗೆಲ್ಲ ಏನು ಯೋಚನೆ ಮಾಡ್ತೀಯ? ನೆಲ್ ನಮಗೆ ಸಿಗೋ ಕತೆ ಮುಗೀತು. ಆವಾಗಲೇ ಇರೋ ಬರೋದೆಲ್ಲ ತಕ್ಕೊಂಡಿದ್ವಿ. ಅಲ್ಲಾದರೂ ಬಿಟ್ಟಿದ್ರೆ ಇವಾಗ ಹೆಂಗೋ ಅತ್ತ ಸ್ವಲ್ಪ ಸಿಕ್ಕಾದರೂ ಸಿಗೋದು. ಏನು ಮಾಡ್ತೀಯ? ಹೆಂಗೋ ಪೊಲೀಸ್ನವ್ರು ಅದನ್ನು ಕೇಳಲಿಲ್ಲ ಕಣ, ನಿಮಗೆ ನಿಧಿ ಎಲ್ಲಿ ಸಿಕ್ಕಿತ್ತು ಅಂತ. ಅವ್ರಿಲ್ಲಾಂದ್ರೆ ಜಾಗ ತೋರ್ಸೋ ತನಕ ಬಿಡ್ತಿರ್ಲಿಲ್ಲ. ತಿರುಗಿ ಹೋಗಿ ಅಲ್ಲೆಲ್ಲ ತನಿಖೆ ಮಾಡಿ ಅಲ್ಲಿರೋದೆಲ್ಲನ ಅವ್ರು ಸರ್ಕಾರಕ್ಕೆ ಒಪ್ಪಿಸ್ಕೊಬಿಡೋರು. ಈತ ಹೆಂಗಪ್ಪ ಅಲ್ಲಿ ಅಲ್ವೇ? ಇವಾಗ ಇರೋಕ್ಕಿಲ್ಲ ಅನ್ಸುತ್ತೆ, ನಾವೆಲ್ಲ ತಗೊಂಡಿದ್ವಿ.
ಅದು ಸಿಗಂಗಿದ್ರೆ ಬೇಕಾದ್ರೆ ಭೂಮಿಗಾದರೂ ಹೊರ್ತಾದ್ರೂ ಸಿಗುತ್ತಂತೆ. ಹಂಗೆ ಅದೃಷ್ಟ ಇರಬೇಕು, ಅದೃಷ್ಟ ಪಡ್ಕೊಂಬಂದ್ರೆ ಯಾವಾಗ ಬೇಕಾದ್ರೂ ತಗೋಬೋದು. ಇದ್ರೂ ಇರ್ಬೋದು ಏನಪ್ಪ, ನಡೀರಿ ನೋಡೋಣ ಅದೆಲ್ಲ. ಅಲ್ಲಿ ನೋಡೋಣ ನಡಿ. ಅದನ್ನು ಮನೆ ಏನಾನ ಕೀಳ್ಸಿರೆ ಸಿಕ್ಕರು ಸಿಗಬಹುದು. ಮನೆ ಪನೆ ಇರ್ತಾವಲ್ಲ, ಮನೆ ಪನೆ ಎಲ್ಲನ ಕೆಡವಿ ಇಲ್ಲಾಂದ್ರೆ ಆತನ ಅರೆಕೋಲು ತೆಗೆದು ಹಾಕಿ ನೋಡೋಣ ನಡಿ. ಅದೆಲ್ಲ ಹಂಗೆ ಸಿಕ್ಕರೆ ಸಾಕಾಯ್ತಪ್ಪ. ಜನಗಳ ಎದುರಿಗೆ ಜನಗಳ್ದೆ ನನಗೊಂಥರ ಟೆನ್ಷನು, ಜನಗಳಿಗೆ ಮಖ ತೋರ್ಸೋಕ್ಕೆ ಆಗಲ್ಲ.
ಹೆಂಗೋ ನೋಡೋಣ ನಡಿ. ಅಲ್ಲೇ ಇನ್ನೊಂದು ಸತಿ ನೋಡೋಣ, ಏನೊಂದು ಸಿಕ್ಕರು ಸಿಗ್ಬೋದೋ. ಅದೇ ಸಿಕ್ಕಿರೋ ಜಾಗದಾಗೇನೆ ತೆಗ್ದು ಬಿಡೋಣ ಸ್ವಲ್ಪ. ಹಾಂ, ತೆಗ್ದು ನೋಡೋಣ ಅದಲ್ಲಿ ಏನಾನ ಮತ್ತೆ ಅದೃಷ್ಟ ಇದ್ರೆ ಸಿಕ್ಕರು ಸಿಗ್ಬೋದು.
ಸಿಕ್ಕರಂತೂ ಎಷ್ಟು ಚೆನ್ನಾಗಿರ್ಬೋದಲ್ಲ ನಮ್ಮ ಇವಾಗ ನಾವು ಸಿಕ್ಕರಂತೂ ಹೆಂಗೆ ಆಗ್ತೀವಿ ಇವಾಗ. ನಮಗೆ ದುಡ್ಡಿನ ಚಿಂತೆ ಎಲ್ಲ ಬಗೆಹರ್ದು ಹೋಗ್ಬಿಡುತ್ತೆ. ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕಲ್ವೇ ನಮ್ಮ? ಸಿಕ್ಕಿತ್ತಲ್ಲಾದ್ರೆ 0.25% ಸಿಕ್ಕಿದ್ರೆ ಸಾಕು ಇವಾಗ ಸದ್ಯಕ್ಕೆ. ಹಾಂ, ಹೋಟ್ಲೊಂದು ಇಟ್ಟು ಗೆಟನ್ ಮಾಡೋವರ್ಗು ಒಂದು 0.25% ಸಿಕ್ಕಿದ್ರೆ ಸಾಕಾಯ್ತೇನು. ಈಗ ಇಲ್ಲಿ ನೋಡು, ಸಿಕ್ಕಿತ್ತಲ್ಲ ಅದ್ರಾಗೆ ಒಂದು ಸುಸ ಸಿಕ್ಕಿದ್ರೆ ಸಾಕಾಯ್ತಪ್ಪ. ಏನು ಮಾಡೋಣ, ನಮ್ಮಂಗಾಗೈತೆ ಹೋಗತ್ತೆ. ಏ ನನಗಂತೂ ಸಾಕು ಸಾಕಾಗೋಗೈತೆ. ನನಗೆ ಆ ಕನ್ಸು ಬಿದ್ದಾಗಿದ್ದ ನಾನು ಒಂಥರ ಬೇಜಾರಾದಂಗೆ ಆಗ್ತೈತಿ. ನಮಗೆ ಹಂಗೆ ಸಿಕ್ಕಿತ್ತು, ಹೆಂಗಾಗಿದ್ವಿ. ಇವಾಗಾದರೂ ಹಂಗೆ ಆಗೋದು ಬೇಡವಾ, ಇವಾಗಾದ್ರೂ ಹಂಗೆ ಸಿಗೋದು ಬೇಡವಾ ಅನಿಸುತ್ತೆ. ಇವಾಗಾದರೂ ಹಂಗೆ ಸಿಕ್ಕಿದ್ರೆ ಹೆಂಗೋ ಮಾಡ್ಬೋದತ್ತ, ಹೆಂಗೆ ಮಾಡೋಣ ಅನ್ನಿಸ್ತೈತೆ ನನಗಂತೂ ಹೋಗತ್ತೆ.
ಕಣಮ್ಮ, ಸಿಕ್ಕರು ಸಿಗ್ಬೋದು. ಹ್ಞೂ, ಹೋಗಿ ಚೆಕ್ ಮಾಡೋಣ ಬಾ. ಹ್ಞೂ, ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲೆಲ್ಲ ಹೋಗಿ ಎಲ್ಲ ಚೆಕ್ ಮಾಡಿಸಿ, ಯಾರಿಗೆ ಕೊಲೆ ತಗೊಂಡು ಎಲ್ಲ ತೆಗೆದು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಬಾ. ಹ್ಞೂ, ಯಾರನ್ನೂ ಕರಿಯೋದು ಬೇಡ ಯಾರನ್ನಾದ್ರೂ. ಈಗ ಜನ ಸರಿ ಇಲ್ಲ ಒಂಜೀಟ್. ಇವಾಗ ಏನಾನ ಯಾತ ಸಿಕ್ಬಿಡ್ತಾನೆ ತಿರ್ಗಿ ಹೋಗಿ ಹೇಳ್ಬಿಡ್ತಾರೆ. ಅದಕ್ಕೆ ನಾವೇ ಮಾಡೋಣ ನೋಡಿ.
ಈ ನನ್ನ ಮಗ ಅಂತೂ ಸುತ್ತರಿಯಕ್ಕೆ ಹೋಗ್ತಾನಮ್ಮ, ಎಲ್ಲೆಲ್ಲ ಅಡ್ರೆಸ್ ಇಲ್ದಂಗೆ ಹೋಗ್ತಾನೆ. ಇವ್ನಿಗೆ ಏನು ಹೇಳ್ಬೇಕು ಏನೋ ಒಂದು ಗೊತ್ತಾಗಲ್ವಾಗತ್ತೆ. ಎಷ್ಟು ಹೇಳೋಣ ನಾನು? ಸುತ್ತರಿಯಕ್ಕೆ ಹೋಗ್ಬೇಡ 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 ಅಂತ.
ಏನು ಮಾಡೋಣ ನಡಿಯಪ್ಪ, ಆ ಹುಡ್ಗನ ಕತೆ ಕಟ್ಕೊಂಡ್ರೆ ಆಗಲ್ಲ. ಹ್ಞೂ, ನೋಡೋಣ ಅದೆಲ್ಲ ಒಂದಿಟ್ಟು ಏನಾನ ಇನ್ನೊಂದು ಈಟ್ ಸಿಕ್ಕಿದ್ದು ಸಾಕಾಗೈತತ್ತ. ನಾ ಒಂದು ಈಟ್ ಗೆಟನಾಗವರ್ಗು ಅಷ್ಟೇ. ನನಗೊಂಥರ ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತೆ. ಹ್ಞೂ, ಕನ್ಸು ಬಿದ್ಬಿಟ್ಟು ಮೈಂಡೆಲ್ಲ ಒಂಥರ ಆಯ್ತು.
ಯಾವಾಗಲೂ ದುಡ್ಡು ನೋಡ್ಕೊಂಡು ಚೆನ್ನಾಗಿ ದುಡ್ಡೆಲ್ಲ ಕೈಯಾಗ ಆಡಿರುತ್ತಲ್ಲ, ಸಡನ್ನಾಗಿ ಹಿಂಗೆ ಆಗ್ಬಿಟ್ರೆ ಬೇಜಾರಾದಂಗೆ ಆಗ್ಬಿಡುತ್ತೆ ಎಲ್ಲರಿಗೂ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಅದು ಒಂದು ಕಾಲ, ಒಂದಿನ ಆಗುತ್ತೆ, ಒಂದಿನ ಆಗಲ್ಲ, ಹಿಂಗೆ. ಒಂಥರ ಏನೋ ಏನೋ ಆಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ.
ಬಿಡ ಮತ್ತೆ ಅದನ್ನೇ ತಲೆ ಕೆಡಿಸ್ಕೊಬೇಡ. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಸುಮ್ಮನಿರ, ಅದನ್ನ ಯಾಕೆ ತಲೆ ಕೆಡಿಸ್ಕೊಂತಾ ಇದೀಯ? ಸಿಗಲ್ಲ, ಸಿಗ್ದಿಲ್ಲದ ಮೇಲೆ ಏನಕ್ಕೆ? ಅಲ್ಲ, ಹಂಗೆ ಸಿಕ್ಕಿರೆ ಎಲ್ಲರನ್ನೂ ಎದುರಿಸ್ಕೊಂಡು ಎಲ್ಲಾರ ತಗೋ ನಾವು ಹೆಂಗಿರ್ಬೋದಲ್ಲ ಅಂತ ಹೇಳಿ ಅಷ್ಟೇ ಹೇಳೋದು. ಹ್ಞೂ, ಎಲ್ಲ ನಾವು ಸಿಕ್ಕಿಬಿಟ್ರೆ ಇವಾಗ ಎಲ್ಲ ಪ್ರತಿಯೊಂದು ಮಾಡ್ಕೋಬೋದು. ಇವಾಗ ಜನ ನಮ್ಮನ್ನೊಂಥರ ನೋಡ್ತಾ ಇದೆ. ಅವಾಗ ಒಂಥರ ಮರ್ಯಾದೆ ಕೊಡೋರು, ಇವಾಗ ಒಂಥರ ಮರ್ಯಾದೆ ಕೊಡ್ತಾರೆ. ಹ್ಞೂ, ಅದಕ್ಕೆ ಹೆಂಗೆ ಗೊತ್ತಾ, ನಾವು ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಅಷ್ಟೇ. ಹ್ಞೂ, ನಾನು ಅದನ್ನೇ ಹಂಗೆ ಅನ್ಕೊಂಡಿರೋದು. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತೆ. ಹ್ಞೂ, ಅಷ್ಟು ಸಿಕ್ಕಿಬಿಟ್ರೆ ನನಗೆ ಖುಷಿನೋ ಖುಷಿ. ಹ್ಞೂನಮ್ಮ, ಇಲ್ಲಿಗೆ ದೊಡ್ಡ ಟಿವಿ ತಂದಾಕನ. ಹ್ಞೂ, ದೊಡ್ಡದು ಬರುತ್ತಲ್ಲ ಅಂತಾಗ ತಂದಾಕನ. ಹ್ಞೂ, ತಂದಾಕಿರೋ ದೊಡ್ಡದಾಗೆ ಚೆನ್ನಾಗಿರುತ್ತೆ. ಅಯ್ಯೋ, ಟಿವಿ ಅಂತ ನೀನು. ಹ್ಞೂ, ಅದೆಲ್ಲಿ ಸಿಗಲ್ಲ ಬಡ್ಕಮಲ್ಲ ಅಷ್ಟೇನೆ. ಹ್ಞೂ, ಟಿವಿ ಯಾತು ತರೋದಿಲ್ಲ, ಯಾತು ಇಲ್ಲ. ಹೆಂಗ ಸಿಕ್ಕೋ ಸಿಗ್ಬೋದು, ಸಿಗ್ದಲೇ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾತು ಬೇಡ ತಾಯಿ. ಹ್ಞೂ, ಇರೋ ದುಡ್ಡನ್ನ ಉಳಿಸ್ಕೊಂಡು ಹೋಗೋಣ. ಹಿಂಗೆ ಆಡಂಬರ ಮಾಡ್ಕೊಂಡು ಎಲ್ಲನ ಅಧ್ವಾನ ಮಾಡ್ಕೊಂಡಿದ್ ನಾವು.
ಅದೇ ಮತ್ತೆ ನಾನು ಅದನ್ನೇ ಹೇಳೋದು. ಸಿಕ್ಕರೂ ನಾವು ಜೋಪಾನ್ದಾಗ ಕಾಪಾಡ್ಕೊಂಡು ಹೋಗ್ಬೇಕು. ಯಾರ ತಾಗೂ ಹೇಳ್ಕೊಂಬಂದಾಗಲಿ ಮಾತಾಡೋದಾಗಲಿ ಅದೆಲ್ಲ ಮಾಡಬಾರ್ದು.
ಮಾತಾಡಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಮಾತಾಡಲೇಬೇಕು. ಯಾರನ್ನೇ ಆಗಲಿ ಇವಾಗಿನ ಕಾಲದಾಗ ಮಾತಾಡಲಿಲ್ಲ ಅಂತಂದರೆ ಆಗಲ್ಲ. ಅಲ್ಲ, ಅವ್ರು ಏನಾನ ಮಾಡ್ಕೊಂಬ್ಲೆ, ಸುಮ್ಮನೆ ಇದ್ಬಿಡಮ್ಮ, ನಿನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ. ತಲೆ ಕೆಡಿಸ್ಕೊಬೇಡ ಅಂದರೆ ಏನಮ್ಮ, ಏನು ಮಾಡೋದು ನಾವು ಹೆಂಗಿದ್ದವ್ರು ಹೆಂಗೆ ಅದೇ ಅನ್ಸುತ್ತೆ. ಹ್ಞೂ, ಅದೇ ದುಡ್ಡು ಮತ್ತೊಂದು ಸತಿ ಎಲ್ಲನ ಸಿಗುತ್ತೋ ಏನೋ ಅಂತ ನಾನು ಒಂದು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಹ್ಞೂ, ಸಿಕ್ಕರು ಸಿಗ್ಬೋದು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನನಗೆ ಕನ್ಸು ಬಿದ್ದಂಗೆ ಅದೇನೋ ನಿಜ ಆಗ್ಬಿಟ್ರೆ ನಾನು ಎಷ್ಟು ಚೆನ್ನಾಗಿರ್ಬೋದಲ್ಲ, ಇವರೆಲ್ಲ ಎದುರಿಗೂ ಹೆಂಗಿರ್ಬೋದಲ್ಲ ಅನ್ನಿಸ್ತೈತೆ. ಏನು ಮಾಡೋದು, ನನಗೆ ಸಿಗುತ್ತೋ ಇಲ್ಲವೋ, ರಾತ್ರಿ ಹೋದರೆ ಗೊತ್ತಾಗುತ್ತೆ ನಮ್ಮ ಹಳೆ ಮಂತಕ್ಕೆ. ಹ್ಞೂ, ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.